ತೆಂಗಿನಕಾಯಿಯಿಂದ ಒಂದು ರುಚಿಯಾಗಿರುವಂಥ icecream Recipe ತೋರಿಸ್ತಾ ಇದ್ದೀನಿ. ಸುಲಭವಾಗಿ ಯಾರು ಬೇಕಾದರೂ ಮಾಡ್ಕೋಬೋದು. ಮನೆಯಲ್ಲಿರೋ ವಸ್ತುವಿಂದೇ ರುಚಿಯಾಗಿರುವಂಥ ಐಸ್ ಕ್ರೀಮ್. ಎಲ್ರಿಗೂ ನಮಸ್ತೆ, ನಾನು ಸುಪ್ರೀತಾ ಶೆಟ್ಟಿ. Welcome to Swadha. ಮೊದಲಿಗೆ ಒಂದು ತೆಂಗಿನಕಾಯಿ ತೊಗೊಂಡಿದ್ದೀನಿ. ಅದನ್ನು ನೀರ ಇದೆ ನೋಡಿ, ಅದನ್ನು ಬಿಸಾಡಬಾರ್ದು, ಅದನ್ನು ಸಹ ತೊಗೊಳ್ತಾ ಇದ್ದೀನಿ. ನಾನು ಒಂದು ತೆಂಗಿನಕಾಯಲ್ಲಿ ಒಂದು ಕಪ್ ಆಗುವಷ್ಟು ತೆಂಗಿನಕಾಯಿಯನ್ನು ತುರಿದ್ಬಿಟ್ಟು ತೊಗೊಂಡಿದ್ದೀನಿ. ನಂತರ ನೀರು ಹಾಕದೆ ಹಾಗೇ ಒಮ್ಮೆ ರುಬ್ಕೊಂಡು ನಂತರ ತೆಂಗಿನಕಾಯಿಯ ನೀರೇನಿದೆ ಅದಷ್ಟೇ ಹಾಕ್ಕೊಂಡು ಇನ್ನೊಮ್ಮೆ ರುಬ್ಕೊಳ್ತಾ ಇದ್ದೀನಿ. ನಂತರ ಅದನ್ನು ಸೈಡ್ ಇಟ್ಕೊಂಡಿದ್ದೀನಿ. ನಂತರ 1 ಟೇಬಲ್ ಸ್ಪೂನಷ್ಟು ಕಾರ್ನ್ ಸ್ಟಾರ್ಚ್ ತೊಗೊಂಡಿದ್ದೀನಿ. ಕಾರ್ನ್ ಫ್ಲೋರ್ ಅಂತೀವಿ ನೋಡಿ ಅದು. ನಂತರ ಅದಕ್ಕೆ ನಾನು ಅರ್ಧ ಕಪ್ಪಷ್ಟು ಹಾಲನ್ನು ಹಾಕ್ಕೊಂಡಿದ್ದೀನಿ. ಹಾಲನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಸೈಡ್ ಇಟ್ಕೊಳ್ತಾ ಇದ್ದೀನಿ. ನಂತರ 1 ಕಪ್ಪಷ್ಟು ಹಾಲು ತೊಗೊಂಡಿದ್ದೀನಿ. ಹಾಲನ್ನು ಮೀಡಿಯಮ್ ಫ್ಲೇಮಲ್ಲಿ ಚೆನ್ನಾಗಿ ಕುದಿಸ್ಕೋಬೇಕು. ಗಟ್ಟಿ ಆಗೋ ತನಕ ಕುದಿಸ್ಕೋಬೇಕು. ನಾನು ಗಟ್ಟಿ ಹಾಲೇ ತೊಗೊಂಡಿದ್ದೀನಿ, ನೀರೇನು ಮಿಶ್ರಣ ಮಾಡಿಲ್ಲ. ಗಟ್ಟಿ ಹಾಲು ತಗೋಬೇಕು. ಮತ್ತು ಸ್ವಲ್ಪ ಒಂದು 2ರಿಂದ 3 ನಿಮಿಷ ಚೆನ್ನಾಗಿ ಕೆನೆ ಬರೋ ತನಕ ಚೆನ್ನಾಗಿ ಕುದಿಸ್ಕೋಬೇಕು. ಚೆನ್ನಾಗಿ ಕುದ್ದ ನಂತರ ಅದಕ್ಕೆ ಹಾಫ್ ಕಪ್ಪಷ್ಟು ಸಕ್ಕರೆಯನ್ನು ಹಾಕ್ಕೊಳ್ತಾ ಇದ್ದೀನಿ ನಾನು. ಸಕ್ಕರೆನ ಹಾಕ್ಕೊಂಡು ಸಹ ಒಂದು 2ರಿಂದ 3 ನಿಮಿಷ ಚೆನ್ನಾಗಿ ಕುದಿಸ್ಕೋಬೇಕು. ಸಕ್ಕರೆ ಹಾಕಿದ ಕೂಡಲೇ ಸ್ವಲ್ಪ ನೀರಾದಾಗ ಆಗುತ್ತೆ. ನಂತರ ಚೆನ್ನಾಗಿ ಕುದಿಸ್ಕೊಳ್ಳಿ. ನಂತರ ನಾವು ಮಿಕ್ಸ್ ಮಾಡಿರುವಂಥ ಕಾರ್ನ್ ಸ್ಟಾರ್ಚ್ ಏನಿದೆ ಅದನ್ನು ಮಿಕ್ಸ್ ಮಾಡ್ಕೋಬೇಕು. ಕೈ ಬಿಡದೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಕಾರ್ನ್ ಸ್ಟಾರ್ಚ್ ಹಾಕಿದ ಕೂಡಲೇ ಗಟ್ಟಿಯಾಗುತ್ತೆ ಹಾಲು. ನೋಡಿ, ಗಟ್ಟಿ ಆಗ್ತಾ ಬರ್ತಾ ಇದೆ ನೋಡಿ. ಸ್ವಲ್ಪ ಗಟ್ಟಿಯಾಗೋ ತನಕ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಂತರ ಫ್ಲೇಮ್ ಆಫ್ ಮಾಡಿಬಿಟ್ಟು ಕಂಪ್ಲೀಟಾಗಿ ಕೂಲಾಗಲು ಬಿಡಬೇಕು. ಕಂಪ್ಲೀಟಾಗಿ ತಣ್ಣಗಾದ ಮೇಲೆ ಇನ್ನೂ ಸ್ವಲ್ಪ ಗಟ್ಟಿಯಾಗುತ್ತೆ ನೋಡಿ, ಇಷ್ಟು ಗಟ್ಟಿಯಾಗಿದೆ. ನಂತರ ನಾನು ಮೊದಲೇ ರುಬ್ಬಿಟ್ಕೊಂಡಿರುವಂಥ ತೆಂಗಿನಕಾಯಿ ತುರಿ ಏನಿದೆ ಅದಕ್ಕೆ ಇದನ್ನು ಮಿಶ್ರಣ ಮಾಡಿಬಿಟ್ಟು ಇನ್ನೊಮ್ಮೆ ಚೆನ್ನಾಗಿ ರುಬ್ಕೋಬೇಕು. ಒಂದು 2 ನಿಮಿಷ ಆದರೂ ಚೆನ್ನಾಗಿ ರುಬ್ಕೊಳ್ಳಿ. ಆವಾಗ ಇನ್ನೂ ಸ್ವಲ್ಪ ಗಟ್ಟಿಯಾಗಿ ಕ್ರೀಮಿಯಾಗಿ ಬರುತ್ತೆ ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ಇದನ್ನು ಇವಾಗ ನಾನು ಮೌಲ್ಡ್ಗೆ ಹಾಕ್ಕೊಳ್ತಾ ಇದ್ದೀನಿ. ನೀವು ಮೌಲ್ಡ್ ಇಲ್ಲ ಅಂದರೆ ಯಾವುದಾದ್ರೂ ಚಿಕ್ಕ ಗ್ಲಾಸಿಗೂ ಸಹ ಹಾಕ್ಕೋಬಹುದು. ಐಸ್ ಕ್ರೀಮ್ ಸ್ಟಿಕ್ ಇಲ್ಲ ಅಂದರೆ ಸ್ಪೂನನ್ನು ಸಹ ಬಳಸಿಬಿಟ್ಟು ಮಾಡ್ಕೋಬಹುದು. ನೋಡಿ, ಈ ರೀತಿಯಾಗಿ ಮೌಲ್ಡ್ಗೆ ಹಾಕಿಬಿಟ್ಟು ಇದನ್ನು ನಾನು ಗಟ್ಟಿಯಾಗೋ ತನಕ ಫ್ರೀಸ್ ಮಾಡ್ಕೊಳ್ತೀನಿ. ಚೆನ್ನಾಗಿ ಕವರ್ ಮಾಡ್ಕೋಬೇಕು. ಲೋಟದಲ್ಲಿ ಹಾಕೋದಾದರೆ ಯಾವುದಾದ್ರೂ ಪ್ಲ್ಯಾಸ್ಟಿಕ್ ಶೀಟ್ ಅಥವಾ ಸಿಲ್ವರ್ ಫಾಯಿಲ್ ಪೇಪರ್ ಇದ್ದರೆ ಅದನ್ನು ಸಹ ಯೂಸ್ ಮಾಡ್ಕೋಬಹುದು. ನಂತರ ನೋಡಿ, ಗಟ್ಟಿ ಆಗೋ ತನಕ ಬಿಟ್ಟಿದ್ದೀನಿ ನಾನು. ನಂತರ ನಾರ್ಮಲ್ ಟ್ಯಾಪ್ ವಾಟರಿಗೆ 1 ಸೆಕೆಂಡಷ್ಟು ಈ ರೀತಿ ಮುಳಿಸ್ಬಿಟ್ಟು ನಂತರ ನಿಧಾನಕ್ಕೆ ತೆಗಿಬೇಕು. ನೋಡಿ, ರುಚಿ ರುಚಿಯಾಗಿರುವಂತಹ ತುಂಬ ಸುಲಭವಾಗಿ ಮಾಡ್ಕೊಳ್ಳೋವಂಥ ತೆಂಗಿನಕಾಯಿ ಐಸ್ ಕ್ರೀಮ್ ರೆಡಿ ಆಯಿತು. ನನ್ನ ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನನ್ನ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ. Thank you so much for watching.